ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾವು G P S T R ಪತ್ರಿಕೆ ಎರಡರ ಎರಡರಲ್ಲಿ ಸಮಾಜ ವಿಜ್ಞಾನವನ್ನು ಯಾವ ಬಹು ಆಯ್ಕೆ ಪ್ರಶ್ನೆಗಳಿಗೆ ಎಷ್ಟು ಸಮಯ ಇರುತ್ತೆ ಮತ್ತು ವಿವರಣಾತ್ಮಕ ಉತ್ತರ ಬರೆಯಲಿಕ್ಕೆ ಎಷ್ಟು ಸಮಯ ಇರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ನೋಡಿರಿ, ನಮ್ಮ ವಿಷಯವಾದ ಸಮಾಜ ವಿಜ್ಞಾನದ ವಿಷಯದ ಬಗ್ಗೆ ಕುರಿತು ಇವತ್ತು ನೋಡೋಣ. ಗರಿಷ್ಠ ಅಂಕಗಳು ಎಷ್ಟು? ನೂರ ಐವತ್ತು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಇರುತ್ತೆ. ಮತ್ತು ಕಾಲಾವಕಾಶ ಎಷ್ಟು ಇರುತ್ತಂದರೆ ಮೂರು ಗಂಟೆಗಳ ಕಾಲ ಕಾಲಾವಕಾಶ ಇರುತ್ತೆ. ಈ ಮೂರು ಗಂಟೆಗಳ ಕಾಲಾವಕಾಶದಲ್ಲಿ ನಾವು ಬಹು ಆಯ್ಕೆ ಪ್ರಶ್ನೆಗಳಿಗೆ ಎಷ್ಟು ಸಮಯ ಕೊಡ್ತಾರೆ ಮತ್ತು ವಿವರಣಾತ್ಮಕ ಉತ್ತರ ಬರೆಯಲಿಕ್ಕೆ ಎಷ್ಟು ಸಮಯ ಕೊಡ್ತಾರೆ ಅಂಥೇಳಿ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿರಿ. ನೋಡಿರಿ, ನೆಕ್ಸ್ಟ್ ಈಗ ನೋಡಿರಿ, ಇಲ್ಲಿ G P S T R ಪತ್ರಿಕೆ ಎರಡು ಸಮಾಜ ವಿಜ್ಞಾನದಲ್ಲಿ ನೂರ ಐವತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇರುತ್ತೆ ಮತ್ತು ಕಾಲಾವಕಾಶ ಮೂರು ಗಂಟೆ ಇರ್ತದಂತ ನಾವು ನೋಡಿದೆವು. ಇಲ್ಲಿ ನೋಡಿರಿ, ಬಹು ಆಯ್ಕೆ ಪ್ರಶ್ನೋತ್ತರಗಳು ಅಂದರೆ ನೂರ ಐವತ್ತು ನೂರ ಐವತ್ತು ಪ್ರಶ್ನೆ ಪ್ರಶ್ನೆ ಪತ್ರಿಕೆಯಲ್ಲಿ ಫಸ್ಟ್ ಐವತ್ತು ಮಾರ್ಕ್ಸಿಗೆ ಏನಿರ್ತದಪ್ಪ ಅಂದ್ರೆ ಬಹು ಆಯ್ಕೆ ಪ್ರಶ್ನೆ ಪತ್ರಿಕೆ ಪ್ರಶ್ನೆಗಳಿರ್ತವೆ. ಅಂದರೆ ಫಸ್ಟ್ ಪೂರ ಒಂದು ಕ್ವಶನ್ ಪೇಪರ್ ಕೊಟ್ಬಿಟ್ಟಿರ್ತಾರೆ, ಅದರಲ್ಲಿ ಫಸ್ಟ್ ನು ಐವತ್ತು ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಅದಕ್ಕೆ ಎಷ್ಟಪ್ಪ ಅಂದ್ರೆ ಒಂದು ಗಂಟೆಗಳ ಕಾಲಾವಕಾಶವನ್ನು ನಮ್ಗೆ ನೀಡ್ತಾರೆ ಬರ್ಯಾಕ. ಒ ಎಮ್ ಆರ್ ಶೀಟ್ ಕೊಡ್ತಾರೆ ಮತ್ತು ಐವತ್ತು ಪ್ರಶ್ನೆಗಳಿಗೆ ನಾವು ಏನು ಮಾಡಬೇಕು, ಒಂದು ಗಂಟೆಯಲ್ಲಿ ಉತ್ತರಿಸ್ಬೇಕು. ಅದು ಆದ ತಕ್ಷಣವೇ ನೆಕ್ಸ್ಟ್ ಹಾಗೆ ಏನು ಮಾಡ್ತಾರಪ್ಪ ಅಂದ್ರೆ ಅದೇ ಪ್ರಶ್ನೆ ಪತ್ರಿಕೆಯಲ್ಲಿ ವಿವರಣಾತ್ಮಕ ಪ್ರಶ್ನೆಗಳು ಕೂಡ ಇರ್ತವೆ. ಅದಕ್ಕೇನು ಮಾಡ್ತಾರೆ, ನೆಕ್ಸ್ಟ್ ಒಂದು ಗಂಟೆ ಆದಮೇಲೆ ಇದು ಆನ್ಸರ್ ಶೀಟ್ ಕೊಟ್ಬಿಡ್ತಾರೆ ಬರೆಯಲಿಕ್ಕೆ, ನಮಗೊಂದು ಬುಕ್ಲೆಟ್ ಕೊಡ್ತಾರೆ. ಅದನ್ನು ತೊಗೊಂಡು ಅದು ಒ ಎಮ್ ಆರ್ ಶೀಟನ್ನು ಇಸ್ಕೊಂಡು ಏನು ಮಾಡ್ತಾರೆ, ಇದು ಬುಕ್ಲೆಟ್ ಕೊಡ್ತಾರೆ ವಿವರಣಾತ್ಮಕ ಉತ್ತರ ಬರೆಯೋಕೆ. ಅದಕ್ಕೆಷ್ಟು ಗಂಟೆಗಳ ಕಾಲಾವಕಾಶ ಅಂದರೆ ಎರಡು ಗಂಟೆಗಳ ಕಾಲಾವಕಾಶವನ್ನು ಕೊಡ್ತಾರೆ ವಿವರಣ ನೂರು ಅಂಕದ ವಿವರಣಾತ್ಮಕ ಉತ್ತರಗಳನ್ನು ಬರೆಯಲಿಕ್ಕೆ. ಇಲ್ಲಿ ನೋಡಿರಿ, ನೂರ ಐವತ್ತು ನೂರು ಅಂಕದ ವಿವರಣಾತ್ಮಕ ಉತ್ತರಗಳಲ್ಲಿ ನಮಗೇನಪ್ಪ ಅಂದ್ರೆ ಇಪ್ಪತ್ತು ಮೂರು ಅಂಕದ ಪ್ರಶ್ನೆಗಳಿರ್ತವೆ, ಮೂರು ಅಂಕದ ಪ್ರಶ್ನೆಗಳಿರ್ತವೆ. ಮತ್ತೇನಪ್ಪ ಅಂದ್ರೆ ಉಳ್ಕಿದ್ದು ಎಷ್ಟಂದ್ರೆ ಹತ್ತು ಅಂಕದ ಹತ್ತು ಪ್ರಶ್ನೆಗಳಪ್ಪ ಎಷ್ಟಪ್ಪ ಅಂದ್ರೆ ನಾಲ್ಕು ಅಂಕದ ಪ್ರಶ್ನೆಗಳಿರ್ತವೆ. ಟೋಟಲ್ ಎಷ್ಟದು? ಮೂವತ್ತು ಪ್ರಶ್ನೆಗಳದು. ಮೂವತ್ತು ಪ್ರಶ್ನೆಗಳದು ಅಲ್ಲ, ಇದು ನೂರು ಅಂಕಕ್ಕೆ ಮೂವತ್ತು ಪ್ರಶ್ನೆಗಳಿರ್ತವೆ. ಇಪ್ಪತ್ತು ಮೂರು ಅಂಕದ ಪ್ರಶ್ನೆಗಳು, ಹತ್ತು ನಾಲ್ಕು ಅಂಕದ ಪ್ರಶ್ನೆಗಳಿರ್ತವೆ. ಅದಕ್ಕೆ ಅವಕಾಶ ಎಷ್ಟಂದ್ರೆ ಎರಡು ಗಂಟೆಗಳ ಅವಕಾಶ ಇರ್ತದೆ. ನೋಡಿರಿ, ಬಹು ಆಯ್ಕೆ ಪ್ರಶ್ನೆಗಳಿಗೆ ಒಂದು ಗಂಟೆ ಇದ್ದರೆ ನೂರು ಅಂಕದ ವಿವರಣಾತ್ಮಕ ಉತ್ತರಕ್ಕೆ ಎರಡು ಗಂಟೆಗಳ ಕಾಲಾವಕಾಶ ಇರ್ತದೆ. ಟೋಟಲ್ ಆಗಿ ಮೂರು ಗಂಟೆಗಳ ಅವಕಾಶ ಇರ್ತದೆ ನಮಗೆ ಪತ್ರಿಕೆ ಎರಡು ನಮ್ಮ ವಿಷಯವಾದ ಸಮಾಜ ವಿಜ್ಞಾನಕ್ಕೆ. ಟೋಟಲಾಗಿ ಎಷ್ಟಪ್ಪ ಅಂದ್ರೆ ನೂರ ಐವತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇದಾಗಿರ್ತದೆ.
ನೋಡಿರಿ, ಇಲ್ಲಿ ನೀವು ಅತಿ ಹೆಚ್ಚು ಬರ್ಯಾಕೆ ಪ್ರಾಕ್ಟೀಸ್ ಮಾಡಬೇಕು. ಯಾಕಂದ್ರೆ ಟೈಮ್ ಶಾರ್ಟ್ ಇರ್ತದೆ. ಎರಡು ಗಂಟೆಯಲ್ಲಿ ನೂರು ಅಂಕದ ವಿವರಣಾತ್ಮಕ ಉತ್ತರ ಬರಿಬೇಕಂದ್ರೆ ಟೈಮ್ ಭಾಳ ಕಡಿಮೆ ಇರುತ್ತೆ. ಒಂದು ಪ್ರಶ್ನೆಗೆ ಭಾಳ ಅಂದ್ರೆ ಒಂದು ಮೂರಲ್ಲ ನಾಲ್ಕು ನಿಮಿಷ ಇರುತ್ತೆ. ನೋಡಿರಿ, ಡಿವೈಡ್ ಮಾಡಿ ನೋಡಿರಿ, ನೀವು ಗೊತ್ತಾಗುತ್ತೆ ನಿಮ್ಗೆ. ಒಂದು ಸಲ ಪ್ರಾಕ್ಟೀಸ್ನು ಮಾಡಿರಿ ಮತ್ತು ಅತಿ ಹೆಚ್ಚು ಪ್ರಶ್ನೆಗಳಿಗೆ ಉತ್ತರ ಬರ್ಯಾಕೆ ಪ್ರಯತ್ನ ಪಾಡ್ರಿ ಮಾಡಿರಿ. ದಿನಕ್ಕೆ ಏನಿಲ್ಲಪ್ಪ ಅಂದ್ರೆ ಒಂದು ಹತ್ತು ಪ್ರಶ್ನೆಯಾರ ನೀವು ಬಿಡಿಸ್ಬೇಕು. ಆರನೇ ತರಗತಿ ಆಗಲಿ, ಏಳನೇ ತರಗತಿ ಆಗಲಿ, ಎಂಟನೇ ತರಗತಿ ಆಗಲಿ, ಯಾವ್ದಾರ ಒಂದು ಒಂದು ಬುಕ್ಕಿನ ಹಿಂದಿನ ಕ್ವಶನ್ ತೊಗೊಂಡು ಹಿಂದಿನರೇ ಆಗಲಿ ಮತ್ತು ಒಳಗಿಂದರೆ ನೀವು ಆಯ್ಕೆ ಮಾಡಿ ತೆಗೆದು ಏನು ಮಾಡಬೇಕು, ಬರ್ಯಾಕೆ ಪ್ರಯತ್ನ ಪಡಬೇಕು. ಅಂದ್ರೆ ಇಲ್ಲಿ ಟೈಮ್ ಶಾರ್ಟ್ ಇರುತ್ತೆ, ಅದಕ್ಕೆ ಉತ್ತರ ಮಾಡೋಕ್ಕೆ ನೀವು ಅರ್ಹರಾಗ್ತೀರಿ ಅಂತ ಹೇಳ್ಬೋದು. ಏನು ಮಾಡಿರಿ, ಚಂದಾಗ ಓದೋಕೆ ಪ್ರಯತ್ನ ಪಡಿರಿ, ಟೈಮ್ ವೇಸ್ಟ್ ಮಾಡಬೇಡ್ರಿ. ಅಲ್ಲಿ ಇಲ್ಲಿ ನೋಡಿ ಮತ್ತು ಸುಮ್ಮನೆ ಪಿ ಡಿ ಎಫ್ ತೊಗೊಂಡು ಓದೋದು ಅದೇನು ಮಾಡೋಕೆ ಹೋಗ್ಬೇಡ್ರಿ. ಸ್ವಂತ ಬುಕ್ಸ್ ತೊಗೋರಿ, ಗೋರ್ಮೆಂಟ್ ಬುಕ್ಸ್ ತೊಗೊಳ್ಳೋದು, ಚಂದಾಗಿ ಓದೋದು ಮತ್ತು ಅದೇ ನಿಮಗೆ ತಿಳಿಲಾರ್ದು ನೋಟ್ಸ್ ಮಾಡೋದು, ಅದರೊಳಗಿನ ಪ್ರಶ್ನೆಗಳನ್ನು ತೆಗೆದು ದಿನಕ್ಕೆ ಒಂದು ಐದಾರು ವಿವರಣಾತ್ಮಕ ಉತ್ತರಗಳನ್ನು ಪ್ರಾಕ್ಟೀಸ್ ಮಾಡೋದು. ನೋಡಿರಿ, ಇದ್ರೊಳಗೆ ನಿಮಗೆ ಈ ವಿಡಿಯೋದೊಳಗೆ ಎರಡನೇ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಮೂರು ಗಂಟೆಗಳ ಅವಕಾಶ ಯಾವ ರೀತಿ ವಿಭಜನೆ ಆಗ್ತದೆ, ಬಹು ಆಯ್ಕೆ ಪ್ರಶ್ನೆಗಳಿಗೆ ಎಷ್ಟು ಗಂಟೆಗಳ ಕಾಲಾವಕಾಶ ಇರ್ತದೆ, ನೂರು ಅಂಕದ ವಿವರಣಾತ್ಮಕ ಉತ್ತರಕ್ಕೆ ಎಷ್ಟು ಗಂಟೆಗಳ ಕಾಲಾವಕಾಶ ಇರ್ತದೆ ಅಂಥೇಳಿ ತಿಳಿದದಂತ ತಿಳ್ಕೊಂಡಿನಿ. ಎಲ್ಲರಿಗೆ ತಿಳಿಲಿಕ್ಕಪ್ಪ ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಮತ್ತೆ ಕಮೆಂಟ್ ಮಾಡಿರಿ, ಮತ್ತೆ ನಿಮ್ಗೆ ಹೇಳೋಕೆ ಪ್ರಯತ್ನ ಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಆಲ್ the best ಹೇಳ್ತಾ thank you ನನ್ನ ವಿಡಿಯೋನ ನೋಡಿದ್ದಕ್ಕೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.